ಅಮ್ಮಾರ್ ನಮಸ್ಕಾರ ರೀ.
ಹ್ಞೂ, ನಮಸ್ಕಾರ.
ನಿನ್ನೆ ಅಜ್ಜಾರ್ ಭೇಟಿಯಾಗಿ ಹೋಗಿದ್ದು ರೀ. ಅದಕ್ಕ ನೀವು ಅಜ್ಜಾರ ಹಾವೇರಿ ಅಂತಂದ್ರ ಬಹುಶಃ ಚಿಕ್ಕೋಡಿ ಮೂಲ ನೀವು.
ಆಯ್ತು ಕೊಡವ್ರಿ.
ಹಾ, ಹಾವೇರಿಂದ ಬಂದಾರ, ಅದ್ ಅಲ್ಲಿಂದ ಮೇಸ್ಕೊಂತ ಇಲ್ಲಿ ಬಂದಾರ ಅಂತಂದ್ರೆ ಆ ಇದೆಲ್ಲ ಸ್ನೇಹಿತರೆ, ಇದನ್ನೆಲ್ಲ ನೋಡ್ರಿ. ಇದು ಇವ್ರೆಲ್ಲಾ ಹೆಂಗ ಅವ್ರ ಉಪಜೀವನ ಮಾಡ್ತಾರ.
ಹಾ, ನಾವ್ ಅಡಿಗೆ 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 ಮಾಡಿ ತಿನ್ನೋದು.
ಏನ್ರಿ? ಅಡ್ಗೆ ಮಾಡಿ ತಿನ್ನೋದು. ಒಂದ್ ಸ್ವಲ್ಪ ಮುಂದ್ ಬರ್ರಿ, ಇ- ಇಲ್ಲೆಲ್ಲ ತೋರ್ಸ್ರಿ. ಇಲ್ಲಿ ಇಲ್ಲಿ ಝೂಮ್ ಮಾಡ್ರಿ, ಗೊತ್ತಾಕತ್ತವ್ರಿಗೆ. ಇಲ್ಲಿ ಚಾ ಚಾ ಕುದ್ಸೋದು, ಇದನ್ ಮಾಡೋದು ಇಷ್ಟ್ರಾಗ ಎಲ್ಲಾ.
ಅಡಿಗೆ. ಹಾ, ಅಡಿಗೆ. ಹಾ, ಅಟ್ರಾಗ ಎಲ್ಲ ಮಾಡೋದು ಜೀವನ.
ಹೌದಲ್ರಿ.
ಹಾ.
ಮಲ್ಕೋ ಎಲ್ಲಿ ಇದ ಇದೊಂದು ಟೆಂಟ್ ಹಾಕಿರ್ತಾರ ಇವ್ರದಿಲ್ಲಿ, ಕಂಬಳಿ ಆ, ಎಲ್ಲಾ ಇದು ಕುರುಬರು ಜೀವನ.
ಹಾ. ಹಾ, ಕೊಡ್ಬರ್ತೇವೆ.
ಮತ್ತ ಖುಷಿ ಅನಸ್ತತಿ, ಯಾಕಂದ್ರ ನಾವು ನಾವು ಒಂದ್ ಕಾಲ ಕುರುಬರಾಕ ಯಾಕೆ ಹುಟ್ಟಬಾರ್ದಪ್ಪ ಅನ್ನುವಂಥದ್ದೊಂದ ಇದು.
ಏನೆಲ್ಲ ಕಷ್ಟ ಐತ್ ಬಿಡ್ರಿ, ಎಲ್ಲಾ ಕಷ್ಟ ಕಾಲ ಜೀವನ ಇದೆ.
ಇಲ್ಲ, ಹಂಗೇನ್ ಇರಂಗಿಲ್ರಿ.
ಹಾ.
ಈಗ ಎಲ್ಲಾ ಕಟ್ಟಿಗೆ ತರ್ತಾರ, ಇಲ್ಲೊಂದ್ ಇದು ಮಾಡ್ತಾರ, ಅಲ್ಲೊಂದ್ ಐತಿ.
ಹಾ. ನೀರ ನಮ್ದ್ರಿ ಅದು.
ಸರ್, ಅಲ್ಲಿ ಇಡ್ರಲ್ಲ, ಅಲ್ಲಿ ಇಡ್ರಿ ಅದು ಇದನ್ನ. ಆಮೇಲೆ ಇಲ್ಲಿ ಆಡಿನ ಮರಿ, ಕುರಿ ಮರಿಗಳೆಲ್ಲ ಇಲ್ಲಿ ಹೆಂಗ್ ಸಾಕಿದಾರ ನೋಡ್ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಎಲ್ಲ ಕುರಿ ಮರಿಗಳೆಲ್ಲ ಹೆಂಗ್ ಸಾಕಿರ್ತಾರ. ಹಾ ಅಪ್ಪಾಜಿ ಬಾ. ನೋಡ್ರಿ ಎಲ್ಲ. ಅದ ಅದ ಎಷ್ಟ್ ಚಂದ ಐತಿ ನೋಡ್ರಿ ಅದ. ಅಲ್ಲಿ ಅಲ್ಲಿ ಐತಿ ನೋಡ್ರಿ, ಸಣ್ಣದೈತಿ ನೋಡ್ರಿ ಅದ, ಎಷ್ಟ್ ಚಂದ ಐತಿ. ಹ್ಮ್ ಬಾ ಬಾ. ಅಜ್ಜಾರ ನಿನ್ನೆ ಭೇಟಿಯಾಗಿದ್ದ ಅಜ್ಜಾರ ಇಲ್ಲೇ ಅದಾರ, ಕುಂತಾರು. ಅಜ್ಜಾರ್ಗೆ ಅಜ್ಜಾರ್ ಚಾ ಕುಡಿದ್ರು. ಕಟ್ ಮಾಡ್ರಿ.